Very good evening. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು 2024-25ನೇ ಸಾಲಿನಲ್ಲಿ ಬಿಡುಗಡೆ ಮಾಡಿದಂತಹ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಹೆಚ್ಚು ಫೋಕಸ್ ಯಾಕೆ ಮಾಡಬೇಕಪ್ಪ ಅಂದರೆ ಇದರಲ್ಲಿ ಒಂದಷ್ಟು ಕ್ವಶನ್ಸ್ ರಿಪೀಟ್ ಆಗ್ತಾವೆ, ಹೌದಾ? ಪಾಸಿಂಗ್ ಅಂತ ಆಗಬೇಕಂತ ಯಾರಂತ ಇದ್ದೀರಾ ಅವರು ಡೆಫಿನೆಟಾಗಿ ನೋಡ್ರಿ ಎಲ್ಲ ಸಬ್ಜೆಕ್ಟ್ನ ಎರಡೆರಡು ಕ್ವಶನ್ ಪೇಪರ್ಸನ್ನು, ಹೌದಾ? ಹಾಗಾದರೆ ನಾನು ಆಲ್ರೆಡಿ SS Kannada English ಎರಡೂ ಮೀಡಿಯಮ್ನ ಎರಡೂ ಕ್ವಶನ್ ಪೇಪರ್ಗಳನ್ನ ಬಿಡಿಸಿ ಹಾಕಿದ್ದೀನಿ. ಅದಾದ ನಂತರ ಹಿಂದಿ ಪೇಪರ್ 1 ಪೇಪರ್ 2 ಬಿಡಿಸಿ ಹಾಕಿದ್ದೀನಿ. ಅದಾದ ನಂತರ ಏನಪ್ಪ ಅಂದರೆ ಇಂಗ್ಲೀಷ್, ಹೌದಾ, ರೆಡಿ ಆಗಿದೆ, ಆದರೆ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಹಿಡ್ಕೊಳ್ತದೆ, ಅದಕ್ಕೆ ಲೇಟ್ ಆಗ್ತಾಯಿದೆ. ವಿಜ್ಞಾನ ಆಲ್ರೆಡಿ ಮಾಡಿ ಹಾಕಿದ್ದೀನಿ, ಹೌದಾ? ಕನ್ನಡ ಪೇಪರ್ 1 ಪೇಪರ್ 2 ಮಾಡಿ ಹಾಕಿದ್ದೀನಿ, ಹೌದಾ? ಮ್ಯಾಥ್ಸ್ ಜಸ್ಟ್ ಏನಪ್ಪ ಅಂದರೆ ನೋಟ್ಸ್ ಟೈಪ್ ಹಾಕಿರ್ತೀನಿ, ಅದನ್ನು ನಾನು ಎಲ್ಲೂ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗೋದಿಲ್ಲ, ಹೌದಾ? ಆದರೂ ಮ್ಯಾಥ್ಸನ್ನು ಹಾಕ್ತೀನಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ಒಂದಂಕದ 3 ಪ್ರಶ್ನೆಗಳು. ಹಾಗಾದರೆ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ, ಹೌದಾ? ನಿಮ್ನ ಮಸೂರ ಹೆಂಗಿರ್ತದಪ್ಪ ಅಂದರೆ ಹಿಂಗಿರ್ತದೆ, ಮಧ್ಯದಲ್ಲಿ ತೆಳುವಾಗಿದ್ದು ಅಂಚಿನ ಕಡೆಗೆ ಏನಾಗಿರ್ತದೆ ಅಂದ್ರೆ ದಪ್ಪನಾಗಿರ್ತದೆ. ಹಾಗಾದರೆ ಇದಕ್ಕೆ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಒಂದು ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಅದು ವಿಕೇಂದ್ರೀಕರಣಗೊಳ್ತದೆ. ಹಾಗಾದರೆ ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪನಾಗಿರ್ತದೆ ಅಂತ ಕೊಟ್ಟಿದ್ದಾರೆ, ಅದು ತಪ್ಪು. ಬೆಳಕಿನ ಕಿರಣಗಳನ್ನು ವಿಕೇಂದ್ರಿಸ್ತದೆ, ಹೌದು. ಈ ಬೇಸ್ ಮೇಲೆ ನಾನು ಚಿತ್ರ ತೆಗೆದಿದ್ದಿಲ್ಲ, ಆ ಬೇಸ್ ಮೇಲೆ ಅದರ ಉಳಿದ ಆಪ್ಷನ್ಸ್ ನೋಡಬೇಕು. ಸತ್ಯ ಮತ್ತು ತಲೆ ಕೆಳಗಾದ ಇಲ್ಲ, ಮಿಥ್ಯ ಏನು ನಿಮ್ನ ಮಸೂರ ಏನಪ್ಪ ಅಂದರೆ ಮಿಥ್ಯ ಮತ್ತು ನೋಡ್ರಿ ಕಾಲ್ಪನಿಕವಾಗಿ ಬಿಂದುವನ್ನು ಸೇರಿಸ್ತೀವಿ, ಹಾಗಾದ್ರೆ ಮಿಥ್ಯ ಮತ್ತು ನೇರ ಪ್ರತಿಬಿಂಬಗಳನ್ನು ಉಂಟು ಮಾಡ್ತದೆ, ಹಾಗಾದ್ರೆ ಇದು ಬರೋದಿಲ್ಲ, ಹೌದಾ? ಒಂದು ಮೊದಲನೇ ಆಪ್ಷನ್ ಬರಲ್ಲ. ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸ್ತದೆ, ಬೆಳಕಿನ ಕಿರಣಗಳನ್ನ ಯಾವ್ದು ಕೇಂದ್ರೀಕರಿಸ್ತದ? ಪೀನ ಮಸೂರ. ನಿಮ್ನ ಮಸೂರ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸ್ತಾ ಇದೆ ನೋಡ್ರಿ ಹಿಂಗೆ, ಹೌದಾ? ಹಾಗಾದರೆ 1 3 4 ಇವು ಬರೋದಿಲ್ಲ, ಬರೋದು ಆಪ್ಷನ್ ಬಿ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ. ಇನ್ನು ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನು ನಾವು ಪ್ರೆಸ್ಬಯೋಫಿಯಾ ಅಂತ ಕರಿತೀವಿ. ಏನು? ಪ್ರೆಸ್ಬಯೋಫಿಯಾ. ಆಪ್ಷನ್ ಸಿ ಏನಪ್ಪ ಅಂದರೆ ರೈಟ್ ಆನ್ಸರ್, ಹೌದಾ? ಆಮೇಲೆ ಕಣ್ಣಿನ ಮಸೂರದ ಮೇಲೆ ಒಂದು ಪದರ ಉಂಟಾದರೆ ಅದನ್ನು ಕ್ಯಾಟರಾಕ್ಟ್ ಅಂತ ಕರಿತೀವಿ. ಆದರೆ ಇಲ್ಲಿ ಹಾಲಿನಂತೆ ಬೆಳಗಾಗ್ತದೆ, ಮೋಡ ಕವಿದಂತ ಆಗ್ತದೆ ಅಂದ್ರೆ ಅದು ಪ್ರೆಸ್ಬಯೋಫಿಯಾ. ಹಂಗಾದರೆ ಅವರಲ್ಲಿ ಸಮೀಪ ದೃಷ್ಟಿದೋಷನೂ ಮತ್ತು ದೂರದೃಷ್ಟಿ ಎರಡೂ ದೃಷ್ಟಿದೋಷಗಳು ಕೂಡ್ಕೊಂಡಿರ್ತವೆ.
ಇನ್ನು ಕ್ವಶನ್ ನಂಬರ್ 3, ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವುದು. ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವುದು ವಿದ್ಯುತ್ ಪ್ರವಾಹದ ದಿಕ್ಕು, ಹೌದಾ? ಆಮೇಲೆ ಹೆಬ್ಬೆರಳು ಚಲನೆ, ಆಮೇಲೆ ತೋರ್ಬೆರಳು ಕಾಂತಕ್ಷೇತ್ರ. ಇದು ನೆನ್ಪಿಡ್ಬೇಕು ನೀವು. ಹಂಗಾರೆ ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಕ್ವಶನ್ ಮೇನ್ ನಂಬರ್ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಂಕದ 2 ಪ್ರಶ್ನೆಗಳು. ಒಂದು ಗೋಳೀಯ ದರ್ಪಣದ ಸಂಗಮ ದೂರ 25 ಸೆಂಟಿಮೀಟರ್ ಆದರೆ ಅದರ ವಕ್ರತಾ ತ್ರಿಜ್ಯ. ನೋಡ್ರಿ, F is equal to ನೋಡ್ರಿ, F is equal to R by 2 ಅಂತ ಬರಿತೀವಿ. ಯಾವಾಗ ಸಂಗಮ ದೂರ ಏನು ವಕ್ರತಾ ತ್ರಿಜ್ಯವನ್ನು ಕೊಟ್ಟಾಗ. ಹಂಗಾರೆ ಇಲ್ಲಿ ಏನು ಮಾಡಿದಾರೆ, ವಕ್ರತಾ ತ್ರಿಜ್ಯವನ್ನು ಕಂಡುಹಿಡಿ ಅಂತ ಹೇಳಿದಾರೆ. ಹಂಗಾರೆ ಇದು ಮಲ್ಟಿಪ್ಲೈ ಆಗುತ್ತೆ, R is equal to 2F ಅಂತ ಆಗ್ತದೆ. ಹಂಗಾರೆ 2F ಮಾಡಿದಾಗ 2 × 25, 2 × 25, 50 ಸೆಂಟಿಮೀಟ್ರ್ ಉತ್ತರ ಬರ್ತದೆ. ಇದು ಎಷ್ಟು? 50 ಸೆಂಟಿಮೀಟರ್. ಹಂಗಾರೆ ಸರಿಯಾದ ಉತ್ತರ R is equal to 2F, 2 × 25 centimetre, ಹೌದಾ? ಹಂಗಾರೆ 50 ಸೆಂಟಿಮೀಟ್ರ್ ವಕ್ರತಾ ತ್ರಿಜ್ಯ ಎಷ್ಟಪ್ಪ ಅಂದರೆ, ವಕ್ರತಾ ತ್ರಿಜ್ಯ ಎಷ್ಟು? 50 ಸೆಂಟಿಮೀಟರ್. ಮತ್ತೆ ಯಾಕೆ ಇಲ್ಲಿ ಗದ್ದಲ ಇಡಿಸಿದ್ರು? ಒಂದು ಗೋಳೀಯ ದರ್ಪಣದ ಸಂಗಮದೂರ 25, ಇದು ಸಂಗಮದೂರ 25 ಸೆಂಟಿಮೀಟರ್ ಕೊಟ್ಟಿದೆ, ಮತ್ತು ವಕ್ರತಾ ತ್ರಿಜ್ಯ ಯಾಕೆ 25 ಸೆಂಟಿಮೀಟರ್ ಕೊಟ್ಟರು? ಇದು 50 ಸೆಂಟಿಮೀಟರ್ ಕರೆಕ್ಟ್. ಎಷ್ಟು? 50 ಸೆಂಟಿಮೀಟರ್. ನೆಕ್ಸ್ಟ್ ಕ್ವಶನ್ ನಂಬರ್ 5, ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿರುವ ಎರಡು ವಿದ್ಯುತ್ ಕೋಶಗಳ ಚಿಹ್ನೆಯ ಚಿತ್ರವನ್ನು ಬರೆಯಿರಿ. ಹೌದಾ? ಎರಡು ವಿದ್ಯುತ್ ಕೋಶ ಅಂತ ಕೊಟ್ಟಾಗ ಕೇವಲ ಎರಡು ನೋಡ್ರಿ, ಇದೊಂದು ಇದೊಂದು ಮುಗೀತು, ಇದು ಮೂರನೇದು ಅವಶ್ಯಕತೆ ಇಲ್ಲ. ಎರಡು ಕೋಶಗಳನ್ನು ಕೇಳಿದಾರೆ ಅಂದರೆ ಎರಡೇ ವಿದ್ಯುತ್ ಕೋಶ, ಒಂದು ಧನ ಒಂದು ಋಣ ಇದ್ದರೆ ಅದು ಒಂದು ಕೋಶ, ಒಂದು ಧನ ಇಲ್ಲೊಂದು ಧನ ಐತಿ, ಇಲ್ಲೊಂದು ಋಣ ಐತಿ, ಮುಗೀತು. ಇದು ಮೂರನೇ ಕೋಶ ಅವಶ್ಯಕತೆ ಇಲ್ಲ. ಹಾಗಾದರೆ ನೋಡ್ರಿ, ಇಷ್ಟು ಮಾಡಿದ್ರೆ ಸಾಕು. ಅವಶ್ಯಕತೆ ಎಷ್ಟು ಕೇಳಿರ್ತಾರೆ ಅಷ್ಟೇ ಬರೀಬೇಕು, ಹೆಚ್ಚಿನ ಅವಶ್ಯಕತೆ ಇಲ್ಲ. ಇದೊಂದು ಕೋಶ, ಇದೊಂದು ಕೋಶ, ಮುಗೀತು. ಕ್ವಶನ್ ಮೇನ್ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ನಮ್ಮ ಕಣ್ಣು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ? ಇದನ್ನು ಕಣ್ಣಿನ ಹೊಂದಾಣಿಕಾ ಸಾಮರ್ಥ್ಯ ಅಂತ ಕೂಡ ಕರೀತಾರೆ. ನೋಡ್ರಿ, ಕಣ್ಣಿನ ಮಸೂರದ ವಕ್ರತೆಯನ್ನು ಸಿಲೀರಿ ಸ್ನಾಯುಗಳಿಂದ ಸ್ವಲ್ಪ ಮಟ್ಟಿಗೆ ಮಾರ್ಪಡಿಸಬಹುದು. ಸಿಲೀರಿ ಸ್ನಾಯುಗಳು ವಿಶ್ರಾಂತಗೊಂಡಾಗ ಮಸೂರು ತೆಳ್ಳಗಾಗುತ್ತದೆ ಮತ್ತು ಸಂಗಮ ದೂರ ಹೆಚ್ಚಾಗ್ತದೆ. ಇದರಿಂದ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು. ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಸಿಲೀರಿ ಸ್ನಾಯುಗಳು ಕುಗ್ಗುತ್ತವೆ. ಇದರಿಂದ ಕಣ್ಣಿನ ಮಸೂರದ ವಕ್ರತೆ ಏನಾಗ್ತದೆ ಅಂದರೆ ಹೆಚ್ಚಾಗ್ತದೆ. ಆಗ ಕಣ್ಣಿನ ಮಸೂರವು ದಪ್ಪ ಆಗುತ್ತದೆ. ಅದರ ಪರಿಣಾಮವಾಗಿ ಕಣ್ಣಿನ ಸಂಗಮ ದೂರ ಕಡಿಮೆಯಾಗಿ ಮತ್ತು ಹತ್ತಿರದ ವಸ್ತುಗಳು ಸ್ಪಷ್ಟವಾಗಿ ಏನಾಗ್ತವೆ, ಗೋಚರಿಸ್ತವೆ. ಇದೇ ಪ್ರಶ್ನೆಗೆ ಆರ್ ಟೈಪ್ ಇನ್ನೊಂದು ಕ್ವಶನ್ ಕೇಳಿದ್ದಾರೆ, ನಕ್ಷತ್ರಗಳು ಮಿನುಗಿದಂತೆ ಕಾಣುತ್ತವೆ ಏಕೆ? ಕಣ್ಣು ಮತ್ತು ವರ್ಣಮಯ ಜಗತ್ತಿನ ಸಂಬಂಧಪಟ್ಟಂಥ ಈ ಎರಡು ಪ್ರಶ್ನೆಗಳು. ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ನಕ್ಷತ್ರಗಳು ಮಿನುಗುತ್ತವೆ. ನಕ್ಷತ್ರಗಳು ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ನಿರಂತರವಾಗಿ ವಕ್ರೀಭವನ ಹೊಂದುತ್ತವೆ. ಹಾಗಾಗಿ ನಕ್ಷತ್ರಗಳಿಂದ ಬರುವಂಥ ಬೆಳಕಿನ ಕಿರಣಗಳ ಹಾದಿಯು ಸ್ವಲ್ಪ ಮಟ್ಟಿಗೆ ಬದಲಾಗೋದ್ರಿಂದ ನಕ್ಷತ್ರಗಳ ತೋರಿಕೆಯ ಸ್ಥಾನದಲ್ಲಿ ಸ್ಥಿತ್ಯಂತರವಾಗ್ತದೆ ಮತ್ತು ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳು ಬೆಳಕು ಮಿನುಗುತ್ತವೆ. ಇದನ್ನು ಬಹಳ ಕ್ಲಿಯರ್ ಆಗಿ ಏನು ಈ ಕಾನ್ಸೆಪ್ಟನ್ನು ಹೇಳಬೇಕಾದ್ರೆ ಹೇಳಿದ್ದೀನಿ. ನಕ್ಷತ್ರ ನಮ್ಗೆ ಅತ್ಯಂತ ದೂರದಲ್ಲಿದೆ, ನಮ್ಮ ಕಣ್ಣು ಇಲ್ಲಿದೆ. ಹಾಗಾದರೆ ಭೂಮಿಯ ಹಲವಾರು ಪದರಗಳ ಮೂಲಕ ಏನಪ್ಪ ಅಂದರೆ ಈ ಬಿಂದು ಗಾತ್ರದ ಏನು ವಸ್ತುವಿನಿಂದ ಬೆಳಕು ಬರೋದ್ರಿಂದ ಹಲವಾರು ಬಾರಿ ವಕ್ರೀಭವನ ಹೊಂದಿ ನಮ್ಮ ಕಣ್ಣನ್ನು ಪ್ರವೇಶಿಸ್ತಾ ಇದ್ದರೆ ಅದು ಮಿನಿಗದಂಗೆ ಕಾಣಿಸ್ತದ, ಹೌದಾ? ಆಮೇಲೆ ಯಾವಾಗ ನಮ್ಮ ಕಣ್ಣನ್ನು ನೋಡ್ರಿ ಪ್ರವೇಶಿಸಂಗಿಲ್ಲ, ನೋಡ್ರಿ ಇಲ್ಲಿ ಕಣ್ಣನ್ನು ಪ್ರವೇಶಿಸ್ತಾ ಇಲ್ಲ, ಹಂಗಾರೆ ಅಂಥ ವೇಳೆಯಲ್ಲಿ ಅದು ಮಸುಕಾಗ್ತದೆ. ಅದಕ್ಕೆ ನಕ್ಷತ್ರ ಮಿಣಿಗದಂತೆ ಕಾಣ್ತದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ವಾತಾವರಣದ ಹಲವಾರು ಪದರಗಳಲ್ಲಿ ಅದು ವಕ್ರೀಭವನ ಹೊಂದೋದ್ರಿಂದ ಮತ್ತು ಬೆಳಕಿನ ಆಕಾರದಿಂದ ಹೊರಟಂಥ ಬೆಳಕು ಬಿಂದು ಗಾತ್ರದಲ್ಲಿರೋದ್ರಿಂದ ನಕ್ಷತ್ರಗಳು ಮಿಣುಕುತ್ತಾವೆ. ಕ್ವಶನ್ ನಂಬರ್ 7, ಸೊಲನೈಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವನ್ನಾಗಿ ಹೇಗೆ ಪರಿವರ್ತಿಸಬಹುದು? ಅವಾಹಕ ಹೊದಿಕೆ ಇರುವಂಥ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವೇ ಸೊಲನೈಡ್, ಹೌದಾ? ಒಂದು ನಿರ್ದಿಷ್ಟ ಉದ್ದದ ತಾಮ್ರದ ತಂತಿಯನ್ನು ತೆಗೆದುಕೊಂಡು ತಂತಿಯನ್ನು ಒಂದು ಕೊಳವೆ ಸುತ್ತಲೂ ಸುತ್ತಿ ಸುರುಳಿಯನ್ನು ಮಾಡಿ ಎರಡು ತುದಿಗಳನ್ನು ಒಂದು ಬ್ಯಾಟರಿಯ ಧನ ಮತ್ತು ಋಣ ಧ್ರುವಗಳಿಗೆ ಸಂಪರ್ಕ ಮಾಡಿದಾಗ ಕಾಂತಕ್ಷೇತ್ರವು ಉತ್ಪತ್ತಿಯಾಗುತ್ತದೆ. ಒಂದು ಕಾಂತವನ್ನು ಸುರುಳಿಯ ಬಳಿ ತಂದರೆ ಅದು ಆಕರ್ಷಿತವಾಗುವುದು ಅಥವಾ ವಿಕರ್ಷಿತವಾಗುವುದು. ಇದರಿಂದ ಸೊಲನೈಡ್ ಒಂದು ವಿದ್ಯುತ್ ಕಾಂತವಾಗಿ ಮಾರ್ಪಟ್ಟಿದೆ ಎಂದು ನಿರ್ಧರಿಸಬಹುದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ 3 ಪ್ರಶ್ನೆಗಳು. ಬಿಳಿಯ ಬಣ್ಣದ ರೋಹಿತದ ಸಂಯೋಜನೆಯನ್ನು ತೋರಿಸುವಂತಹ ಚಿತ್ರ ಬರೀರಿ ಅಂತ ಕೇಳಿದಾರೆ, ಹೌದಾ? ಹಂಗಾರೆ ಏನಪ್ಪಾ ಅಂದ್ರೆ ಒಂದು ನೇರ ಅಶ್ರಗ ಇಟ್ಟಿದ್ದೀವಿ, ಬೆಳಕಿನ ಕಿರಣವನ್ನು ಹಾಯಿಸಿದ್ದೀವಿ. ಏನಪ್ಪಾ ಅಂದ್ರೆ ಗಾಜಿನ ರಟ್ಟಿನಲ್ಲಿ ಸಣ್ಣ ತೂತ ಮಾಡಿ ಏನಪ್ಪಾ ಅಂದರೆ ಒಂದೇ ಒಂದು ಇದು ಸ್ಪೆಕ್ಟ್ರೋಸ್ಕೋಪನ್ನು ಬಳಸಿ ನಾವು ಭಾಳ ಕ್ಲಿಯರಾಗಿ ಹಾಯಿಸ್ಬೋದು. ಹಂಗಾದ್ರೆ ಅದು ವಕ್ರೀಭವನ ಹೊಂದದ, ವಕ್ರೀಭವನ ಹೊಂದಿ ವರ್ಣ ವಿಭಜನೆಯನ್ನು ಉಂಟು ಮಾಡಿ 7 ಬಣ್ಣಗಳನ್ನು ಉಂಟು ಮಾಡಿರ್ತದೆ. ಆ 7 ಬಣ್ಣಗಳನ್ನು ಇನ್ನೊಂದು ತಲೆ ಕೆಳಗಾದ ಅಶ್ರಗಕ್ಕೆ ಹಾಯಿಸಿದಾಗ ಆ ಅಶ್ರಗದಿಂದ ಹೊರಬಂದಂಥ ಬೆಳಕು ಬಿಳಿಯ ಬೆಳಕಾಗಿರ್ತದೆ. ಈ ಪ್ರಯೋಗದ ಮೂಲಕ ಏನು ತಿಳ್ಕೊಳ್ತೀವಪ್ಪ ಅಂದರೆ ವಸ್ತುವಿನ ಏನು ಬೇರೆ ಬೇರೆ ಆಕಾರದಿಂದ ಹೊರಡುವಂಥ ಬೆಳಕು, ಅದು ದೀಪ ಇರ್ಬೋದು, ಕ್ಯಾಂಡಲ್ ಇರ್ಬೋದು, ಸೂರ್ಯ ಇರ್ಬೋದು, ಈ ಆಕಾರಗಳಿಂದ ಹೊರಡುವಂಥ ಬೆಳಕು ಆಗ ಸಂಯೋಜಿತ ಬೆಳಕು. ಯಾಕಂದರೆ ಅದರಲ್ಲಿ 7 ಬಣ್ಣಗಳಿದ್ದಾವೆ, ಅದನ್ನು ವಿಭಜನೆ ಹೊಂದಿ ಹಾಗೆ ಮಾಡಿ ಮತ್ತೆ ವಿಭಜಿಸಲೂಬಹುದು ಅಥವಾ ಸಂಯೋಜಿಸಲೂಬಹುದು. ಇನ್ನು ಕ್ವಶನ್ ನಂಬರ್ 9, ಓಮ್ನ ನಿಯಮವನ್ನು ನಿರೂಪಿಸಿ. ಒಂದು ವಿದ್ಯುತ್ ಮಂಡಲದಲ್ಲಿ ಆಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ಗಳನ್ನು ಹೇಗೆ ಸಂಪರ್ಕಿಸುತ್ತಾರೆ? ಈ ಉಪಕರಣಗಳನ್ನು ವಿದ್ಯುತ್ ಮಂಡಲದಲ್ಲಿ ಏಕೆ ಜೋಡಿಸಬೇಕು ಅಂತ ಕೇಳಿದ್ದಾರೆ. ಹಾಗಾದ್ರೆ ಓಮ್ನ ನಿಯಮ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಇದು ಓಮ್ನ ನಿಯಮ. ಆಮ್ಮೀಟರ್ ಏನು ಸರಣಿ ಸಂಯೋಜನೆಯಲ್ಲಿ ಜೋಡಿಸಬೇಕು, ಯಾಕಂದರೆ ಮಂಡಲದ ಪ್ರತಿಯೊಂದು ಭಾಗದಲ್ಲಿ ಸಮನಾದ ವಿದ್ಯುತ್ ಪ್ರವಾಹ ಇರ್ತದೆ. ಇನ್ನು ವೋಲ್ಟ್ ಮೀಟರ್ ಸಮಾಂತರ ಸಂಯೋಜನೆಯಲ್ಲಿ ಜೋಡಿಸಬೇಕು, ಯಾಕಂದರೆ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ವಿಭಜಿಸಲ್ಪಡ್ತದೆ.
ಇನ್ನು ಇದೇ ಪ್ರಶ್ನೆಗೆ ಆರ್ ಟೈಪ್ ಕ್ವಶನ್ ಕೇಳಿದಾರೆ, ಅದು ಜೌಲನ್ನ ಉಷ್ಣೋತ್ಪಾದನಾ ನಿಯಮ. ಇದನ್ನೇನು ತಿಳಿದೀನಪ್ಪ ಅಂದ್ರೆ ನಾನು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಬೇಕಾದ್ರೆ ಅಥವಾ ಪಾಸಿಂಗ್ ಪ್ಯಾಕೇಜ್ ಬಿಡಿಸ್ಬೇಕಾದ್ರೆ VVVIMP ಅಂತ ಇಟ್ಕೊಡ್ರಿ, ಯಾಕಂದ್ರೆ ಪ್ರತಿ ಕ್ವಶನ್ ಪೇಪರ್ ಹೆಚ್ಚು ಕಡಿಮೆ ಇರ್ತದೆ. ಜೌಲನ್ನ ಉಷ್ಣೋತ್ಪಾದನಾ ನಿಯಮ ನಿರೂಪಿಸಿ ಮಂಡಲದಲ್ಲಿ ಫ್ಯೂಸನ್ನು ಹೇಗೆ ಜೋಡಿಸಬೇಕು, ಮಂಡಲದಲ್ಲಿ ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತ ಕೇಳಿದ್ದಾರೆ. ಜೌಲನ್ನ ಉಷ್ಣೋತ್ಪಾದನಾ ನಿಯಮ ನೋಡ್ರಿ. ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಅದರಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ರೋಧಕ್ಕೆ ಮತ್ತು ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಮಂಡಲದಲ್ಲಿ ಫ್ಯೂಸನ್ನು ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ಮಂಡಲದಲ್ಲಿ ಫ್ಯೂಸನ್ನು ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ವಿದ್ಯುತ್ ಮಂಡಲದಲ್ಲಿ ಹೆಚ್ಚಿನ ವಿದ್ಯುತ್ ಹರಿದಾಗ ಉತ್ಪತ್ತಿಯಾಗುವ ಉಷ್ಣತೆಯಿಂದ ಕಡಿಮೆ ದ್ರವಣ ಬಿಂದು ಮತ್ತು ಹೆಚ್ಚಿನ ರೋಧ ಹೊಂದಿರುವ ಫ್ಯೂಸ್ ಕರಗಿ ಹೋಗ್ತದೆ, ಹೌದಾ? ಮತ್ತು ಮಂಡಲವನ್ನು ಕಡಿತಗೊಳಿಸಿ ವಿದ್ಯುತ್ ಉಪಕರಣಗಳು ಹಾಳಾಗೋದನ್ನು ತಡೀತದೆ ಅಥವಾ ರಕ್ಷಿಸ್ತದೆ. ಅದಕ್ಕಾಗಿ ನಾವು ಫ್ಯೂಸನ್ನು ಬಳಸ್ತೀವಿ. ಇನ್ನು ಕ್ವಶನ್ ನಂಬರ್ 10, ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ನೀವು ಹೇಗೆ ಕಾಂತೀಯ ಬಲರೇಖೆಗಳನ್ನು ಗುರುತಿಸುವಿರಿ? ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಒಂದು ಚಿಕ್ಕ ದಿಕ್ಸೂಚಿ ಮತ್ತು ದಂಡಕಾಂತವನ್ನು ತೆಗೆದುಕೊಳ್ಬೇಕು. ಡ್ರಾಯಿಂಗ್ ಹಾಳೆಗೆ ಸಂಬಂಧಿಸಿದ ಬಿಳಿಯ ಹಾಳೆಯ ಮೇಲೆ ದಂಡಕಾಂತವನ್ನಿರಿಸಿ ದಂಡಕಾಂತದ ಸುತ್ತಲಿನ ಸೀಮಾರೇಖೆಗಳನ್ನು ಗುರುತು ಮಾಡ್ಕೋಬೇಕು. ದಂಡಕಾಂತದ ಉತ್ತರ ಧ್ರುವದ ಬಳಿಗೆ ದಿಕ್ಸೂಚಿಯನ್ನಿರಿಸಿ ದಿಕ್ಸೂಚಿಯ ಎರಡೂ ತುದಿಗಳ ಸ್ಥಾನವನ್ನು ಗುರುತು ಮಾಡಬೇಕು. ದಿಕ್ಸೂಚಿಯ ಉತ್ತರ ಧ್ರುವವು ಮೊದಲು ಆಕ್ರಮಿಸಿದ ಸ್ಥಾನವನ್ನು ದಕ್ಷಿಣ ಧ್ರುವವು ಆಕ್ರಮಿಸುವಂತೆ ದಿಕ್ಸೂಚಿಯನ್ನು ಚಲಿಸಬೇಕು. ಏಕೆಂದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯು ಎರಡು ದಿಕ್ಕುಗಳತ್ತ ನಿರ್ದೇಶಿಸುತ್ತದೆ. ಅದು ಏನು ಪ್ರಾಕ್ಟಿಕಲ್ ಆಗಿ ಅಂದರೆ ಏನು ಪ್ರಾಯೋಗಿಕವಾಗಿ ಸಾಧ್ಯ ಇಲ್ಲ ಎರಡು ಕಡೆ ಎರಡು ದಿಕ್ಕುಗಳಲ್ಲಿ ನಿರ್ದೇಶಿಸುವುದು. ಅದಕ್ಕಾಗಿ ನಾವೇನಪ್ಪ ಅಂದರೆ ಒಂದು ಆ ದಿಕ್ಸೂಚಿಯನ್ನು ಇಟ್ಟು ಆವೃತ್ತ ಜಾಲ ವಿನ್ಯಾಸಗಳನ್ನು ಬಿಡಿಸ್ತೀವಿ, ಹೌದಾ? ಈ ರೀತಿಯಾಗಿ ಒಂದು ಹಾಳೆಯ ಮೇಲೆ ಕಾಂತೀಯ ಬಲರೇಖೆಗಳ ರಚನೆಯನ್ನು ನಾವೇನು ಮಾಡ್ಬೋದು ಅಂದರೆ ಬಿಡಿಸ್ಬೋದು. ಇನ್ನು ಇದೇ ಪ್ರಶ್ನೆಗೆ ಆರ್ ಟೈಪ್ ಇನ್ನೊಂದು ಕ್ವಶನ್ ಕೇಳಿದ್ದಾರೆ. ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತು ಹ್ರಸ್ವ ಮಂಡಲ ಉಂಟಾಗಲು ಕಾರಣಗಳೇನು? ಗೃಹ ವಿದ್ಯುತ್ ಮಂಡಲದಲ್ಲಿ ಭೂಸಂಪರ್ಕ ತಂತಿಯ ಕಾರ್ಯವೇನು? ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ನು. ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಹ್ರಸ್ವಮಂಡಲ ಉಂಟಾಗ್ತದೆ. ವಿದ್ಯುತ್ ಉಪಕರಣಗಳಲ್ಲಿ ದೋಷವಿದ್ದರೆ ಹ್ರಸ್ವಮಂಡಲ ಉಂಟಾಗ್ತದೆ. ಆಮೇಲೆ ಹಲವಾರು ವಿದ್ಯುತ್ ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸುವುದರಿಂದ ಏನಪ್ಪ ಅಂದರೆ ಹ್ರಸ್ವಮಂಡಲ ಉಂಟಾಗ್ತದೆ, ಹೌದಾ? ಆಮೇಲೆ ರೋಧ ಹೆಚ್ಚಾದಾಗೂ ಏನು ನಾವು ಬಳಸುವಂಥ ಉಪಕರಣಗಳಲ್ಲಿ ರೋಧ ಹೆಚ್ಚಾದಾಗ ಅಥವಾ ತಂತಿಯಲ್ಲಿ ರೋಧ ಹೆಚ್ಚಾದಾಗೂ ಹ್ರಸ್ವಮಂಡಲ ಉಂಟಾಗ್ತದೆ. ಇನ್ನು ಭೂಸಂಪರ್ಕ ತಂತಿಯ ಕಾರ್ಯ. ಭೂಸಂಪರ್ಕ ತಂತಿಯು ವಿದ್ಯುತ್ ಸೋರಿಕೆ ಸಂದರ್ಭದಲ್ಲಿ ಬಳಕೆದಾರರಿಗೆ ರಕ್ಷಣೆ ನೀಡ್ತದೆ. ಇದು ಕಡಿಮೆ ರೋಧ ಹೊಂದಿರುವ ಪಥವನ್ನುಂಟು ಮಾಡ್ತದೆ. ಯಾಕಂದರೆ ಭೂಸಂಪರ್ಕ ತಂತಿ ಭೂಮಿಯ ವಿಭವಾಂತರ ಮತ್ತು ಮಂಡಲದಲ್ಲಿರುವಂಥ ವಿಭವಾಂತರವನ್ನು ಸಮನಾಗಿಸೋದ್ರಿಂದ ನಾವು ಯಾವತ್ತು ಭೂಮಿಗಿದ್ದೀವಿ, ನಮ್ಗೆ ಏನಾದರೂ ಹಾನಿಯಾಗಿದೆಯಾ? ಹಂಗೆ ಮಂಡಲದಲ್ಲೂ ವಿಭವಾಂತರವನ್ನು ಕಡಿಮೆ ಮಾಡೋದ್ರಿಂದ ಯಾವುದೇ ಹಾನಿ ಸಂಭವಿಸೋದಿಲ್ಲ. ಇವೆಲ್ಲ ಕ್ವಶನ್ಸ್ ಏನಪ್ಪ ಅಂದರೆ ರಿಪೀಟೆಡ್ ಕ್ವಶನ್ಸು, ತುಂಬ ಕ್ವಶನ್ಸ್ QUESTION PAPER-2ನಲ್ಲಿ ಏನಿದಾವಲ್ಲ ಇವೆಲ್ಲ ರಿಪೀಟೆಡ್ ಕ್ವಶನ್ಸು. ನಾನು ಏನು ಹಿಂದಿನ 10 ವರ್ಷಗಳ ಪ್ರಶ್ನೆ ಪತ್ರಿಕೆ, ಹಲವಾರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಲೈವ್ ಆಗಿ ಬೋರ್ಡಲ್ಲಿ ಬಿಡಿಸಿದ್ದೀನಿ, ಹೌದಾ? ಲೆಕ್ಕಗಳನ್ನು ಬಿಡಿಸಿದ್ದೀನಿ, ಹೌದಾ? ಅವುಗಳನ್ನು ರೆಫರ್ ಮಾಡೋದ್ರ ಮೂಲಕ ನೀವು ಸೈನ್ಸ್ ಚೆನ್ನಾಗಿ ಸ್ಕೋರ್ ಮಾಡ್ಬೋದು, ಹೌದಾ? ಆದಷ್ಟು ಹೆಚ್ಚೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡಿರಿ.
ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸ್ರಿ ಅಂತ ಕೇಳಿದಾರೆ. ಎ ಪ್ರಶ್ನೆ ಏನಿದೆ ಅಂದರೆ, ಉದ್ದ ಎಲ್ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಅನ್ನು ಹೊಂದಿರುವ ವಾಹಕದ ತಂತಿಯ ರೋಧ 4 ಓಮ್ ಆಗಿದೆ. ಅದೇ ರೀತಿ ಇನ್ನೊಂದು ವಾಹಕದ ತಂತಿಯ ಉದ್ದ 1/2 ಮತ್ತು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣ 2a ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ. ಇದೇನಪ್ಪ ಅಂದರೆ ನಿಯಮವನ್ನು ಹೇಳುವಂಥ ಲೆಕ್ಕ. ಯಾವ ನಿಯಮ? ಅಡ್ಡ ಕೊಯ್ತದ ವಿಸ್ತೀರ್ಣಕ್ಕೂ ಮತ್ತು ಉದ್ದಕ್ಕೂ ವಿಲೋಮಾನುಪಾತ ಇದೆ. ರೋಧಶೀಲತೆ rho is equal to L by A ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ನಿಯಮವನ್ನು ವಿವರಿಸುವಂಥ ಲೆಕ್ಕ ಇದೆ. ವಾಹಕದ ಉದ್ದ ಎಲ್ ಅಂತ ತಗೊಂಡ್ವಿ, ಎಲ್ ಅನ್ನು 1/2 ಮಾಡಿದ್ದೀವಿ. ತಂತಿಯ ರೋಧವನ್ನು ಕಂಡುಹಿಡಿಯಬೇಕು. ಅಡ್ಡಸೆಲೆ ವಿಸ್ತೀರ್ಣ 2 ಆಂಪಿಯರ್ ಇದೆ. R proportional to L by A ಅಥವಾ R is equal to L by A ಅಂತ ಬರೀಬೋದು. ಹಂಗಾರೆ R is equal to 1/2 divide by 2. ಹಂಗಾರೆ ಡಿವೈಡ್ the ಡಿವೈಡಲ್ಲಿದ್ದರೆ ಅದು ಇಂಟು ಆಗ್ತದೆ. 1/2 ಇಂಟು 2 ಹಂಗಾರೆ 1 ಓಮ್. ಹೌದಾ? ಹಾಗಾದರೆ ನೀವು ಉದ್ದವನ್ನು ಅರ್ಧಗೊಳಿಸಿ ಅಡ್ಡಕೊಯ್ತದ ವಿಸ್ತೀರ್ಣವನ್ನು 2 ಆಂಪಿಯರ್ ಮಾಡಿದಾಗ ರೋಧ ನೋಡ್ರಿ ಎಷ್ಟು ಇತ್ತು? 4 ಓಮ್ ಇತ್ತು. ಹೌದಾ? ಅದು 1 ಓಮ್ಗೆ ಬಂತು, ಕಡಿಮೆ ಆಯಿತು. ಇನ್ನು ಬಿ ಕ್ವಶನ್ ಏನಿದೆಯಪ್ಪ ಅಂದರೆ, ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಗಳಾದ R1, R2, R3ಗಳು ಕ್ರಮವಾಗಿ 5 ಓಮ್, 10 ಓಮ್ ಮತ್ತು 30 ಓಮ್ ಬೆಲೆಗಳನ್ನು ಹೊಂದಿವೆ. ಇವುಗಳನ್ನು 12 ವೋಲ್ಟ್ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಮಂಡಲದಲ್ಲಿ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ದಾರೆ. ಹಂಗಾರೆ R1 ಎಷ್ಟು ಕೊಟ್ಟಿದ್ದಾರೆ? 5 ಓಮ್. R2 ಎಷ್ಟು ಕೊಟ್ಟಿದ್ದಾರೆ? 10 ಓಮ್. R3 ಎಷ್ಟು ಕೊಟ್ಟಿದ್ದಾರೆ? 30 ಓಮ್. ಶುಷ್ಕ ಕೋಶಗಳ ತುದಿಗಳ ನಡುವಿನ ವಿಭವಾಂತರ V is equal to 12 volt, ಇದು ಫಿಕ್ಸ್. ಹೌದಾ? ಹಂಗಾರೆ R1 ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹ, ಹೌದಾ? ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿತಿರೋದ್ರಿಂದ I is equal to V by R1 ಆಗ್ತದೆ. R is equal to V by I ಇದ್ದಂಥ ಓಮ್ನ ನಿಯಮದ ಸೂತ್ರ ಇಲ್ಲಿ ಅಲ್ಟರ್ ಆಗ್ತದೆ. ಹಂಗಾರೆ 12 ಡಿವೈಡೆಡ್ ಬೈ 5 ಮಾಡಿದಾಗ 2.4 ಆಂಪಿಯರ್ ಬಂತು. R2 ಮೂಲಕ ಪ್ರವಹಿಸುವಂಥ ವಿದ್ಯುತ್ ಪ್ರವಾಹವನ್ನು ತಗೊಂಡಾಗ I2 is equal to V by R2 ಅಂತ ಬರ್ತದೆ. ಹಂಗಾರೆ 12 ಡಿವೈಡೆಡ್ ಬೈ 10 ಅಂತ ತಗೋತೀವಿ, 1.2 ಆಂಪಿಯರ್. ಆಮೇಲೆ R3 ಮೂಲಕ ಪ್ರವಹಿಸಿದ ವಿದ್ಯುತ್ ಪ್ರವಾಹ I3 is equal to V by R3, 12 divide by 30 ಮಾಡಿದಾಗ 0.4 ಆಂಪಿಯರ್ ಬರ್ತದೆ. ಹಾಗಾದರೆ ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ I is equal to I1 plus I2 plus I3. ಹಂಗಾರೆ I is equal to 2.4 ampere plus 1.2 ampere plus 0.4 ampere. ಹೌದಾ? ಎಲ್ಲವನ್ನು ಕೂಡಿಸಿದಾಗ 4 ಆಂಪಿಯರ್ ಮಂಡಲದಲ್ಲಿರುವಂಥ ಒಟ್ಟು ವಿದ್ಯುತ್ ಪ್ರವಾಹ ಸಿಕ್ತು. ಇನ್ನು ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಬೇಕು. ಹಂಗಾರೆ 1 by RP is equal to 1 by R1 plus 1 by R2 plus 1 by R3. ಹೌದಾ? ಸರಣಿ ಸಮಾಂತರವಾಗಿದ್ದಾಗ ಹಂಗಾರೆ 1 by RP is equal to 1 by 5 ohm plus 1 by R2 is equal to 10 ohm 1 plus 1 by 30 ohm. ಹಿಂಗೆ ಏನಪ್ಪ ಅಂದರೆ ರೋಧ. ಹಾಗಾದರೆ 1 by RP is equal to 5 ಎಷ್ಟಲೇ 5 10 30ರ LCM ತೊಗೋತೀವಿ. 5 10 30ರ LCM ಎಷ್ಟಪ್ಪ ಅಂದರೆ 30. ಹಂಗಾರೆ ಏನು 5 ಎಷ್ಟಲೇ 30, 5 ಆರ್ಲೆ 30. ಆಮೇಲೆ 10 ಎಷ್ಟಲೇ 30ಪ್ಪ ಅಂದರೆ 3ಲೆ. ಆಮೇಲೆ 31ಲೆ 30. 6 + 3 + 1 ಟೋಟಲ್ ಎಷ್ಟಾಯಿತು? 10 ಡಿವೈಡ್ ಬೈ 30, 1/3. ಹಾಗಾದರೆ ಮಂಡಲದಲ್ಲಿರುವಂತಹ, ಸಮಾಂತರ ಮಂಡಲದಲ್ಲಿರುವಂಥ ರೋಧ ಎಷ್ಟಪ್ಪ ಅಂದರೆ 3 ಓಮ್, 3 ಓಮ್. ಇನ್ನು ಕ್ವಶನ್ ನಂಬರ್ 6, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರ. ಹೌದಾ? 5 ಅಂಕದ ಒಂದು ಪ್ರಶ್ನೆ. ಹೌದಾ? 12ನೇ ಪ್ರಶ್ನೆ. ಅದರಲ್ಲಿ ಎ, ಬೆಳಕಿನ ವಕ್ರೀಭವನ ಎಂದರೇನು? ವಜ್ರದ ವಕ್ರೀಭವನ ಸೂಚ್ಯಂಕ 2.42 ಇದೆ. ಈ ಹೇಳಿಕೆಯ ಅರ್ಥವೇನು ಅಂತ ಕೇಳಿದ್ದಾರೆ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗ್ತದೆ. ಈ ವಿದ್ಯಮಾನವನ್ನು ಬೆಳಕಿನ ವಕ್ರೀಭವನ ಅಂತ ಕರೀತಾರೆ. ಹಾಗಾದರೆ ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ವಜ್ರದಲ್ಲಿ ಬೆಳಕಿನ ವೇಗದ ಅನುಪಾತ ಎಷ್ಟಪ್ಪ ಅಂದರೆ 2.42 ಅಂತ ಅರ್ಥ, ಅದರ ಹೇಳಿಕೆ ಅರ್ಥ. ಯಾವುದೇ ಮಾಧ್ಯಮದ ವಕ್ರೀಭವನ ಸೂಚ್ಯಂಕ ಹೇಳಿದೀವಿ ಅಂದರೆ ವಜ್ರದ್ದೋ ಕ್ರೌನ್ ಗಾಜಿದ್ದೋ ಅಂದರೆ ಅದನ್ನು ಯಾವುದರೊಂದಿಗೆ ಹೋಲಿಸಿ ಹೇಳಿದೀವಪ್ಪ ಅಂದರೆ ಗಾಳಿಯೊಂದಿಗೆ ಹೋಲಿಸಿ ಹೇಳಿದ್ದೀವಿ. ಗಾಳಿದ್ದು ಎಷ್ಟಿದೆ? 1.0003. ಇನ್ನು ಬಿ, ನಿಮ್ಮ ದರ್ಪಣದ ಉಪಯೋಗಗಳೇನು, ದರ್ಪಣದ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ನಿಮ್ಮ ದರ್ಪಣದ ಉಪಯೋಗಗಳೇನಪ್ಪ ಅಂದರೆ ಟಾರ್ಚ್ ಆಗಿ ಬಳಸ್ತಾರೆ, ತಪಾಸಣಾ ದೀಪಗಳಲ್ಲಿ ಬಳಸ್ತಾರೆ, ವಾಹನದ ಮುಂಭಾಗದ ಹೆಡ್ಲೈಟ್ಗಳಲ್ಲಿ ದೀಪಗಳಲ್ಲಿ ಬಳಸ್ತಾರೆ, ದಂತ ವೈದ್ಯರು ಹಲ್ಲುಗಳನ್ನು ಪರೀಕ್ಷೆ ಮಾಡಲಿಕ್ಕೆ ಬಳಸ್ತಾರೆ, ಸೌರ ಕುಲುಮೆಗಳಲ್ಲಿ ಆಹಾರವನ್ನು ಬೇಯಿಸಲಿಕ್ಕೆ ಮತ್ತು ನೀರು ಕಾಯಿಸಲಿಕ್ಕೆ ಬಳಸ್ತಾರೆ, ಕ್ಷೌರ ಅಂಗಡಿಗಳಲ್ಲಿ ನಮ್ಮ ತಲೆಯ ಹಿಂಬದಿ ಕಾಣಿಸ್ಲಿಕ್ಕೆ ಬಳಸ್ತಾರೆ. ಇನ್ನು ದರ್ಪಣದ ಸೂತ್ರ ಏನಪ್ಪ ಅಂದರೆ 1 upon V plus 1 upon U is equal to 1 upon F. ಹಾಗಾದರೆ ಇಲ್ಲಿವರೆಗೂ ನಾವು ಏನು ಮಾಡಿದ್ವಪ್ಪ ಅಂದರೆ 2024-25ರ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಭೌತಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತಹ ಮಾದರಿ ಉತ್ತರಗಳನ್ನು ನೋಡಿದ್ವಿ. ಇನ್ನು ಮುಂದಿನ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಪಾರ್ಟ್ ಬಿ, ಅದು ರಸಾಯನ ವಿಜ್ಞಾನ ಅಥವಾ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಮಾದರಿ ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ thank you so much. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you.